ನಮಸ್ಕಾರ. ಸಮಯವೆನ್ನುವುದೇ ಇಲ್ಲಿ ಸತ್ಯ, ಅದೇ ನಿತ್ಯ. ನಾವು ಏನಿದೀವಿ ಅದು ಮುಖ್ಯ ಅಲ್ಲ, ಸಮಯ ಅನ್ನೋದು ಬಹಳ ಮುಖ್ಯ. ಸಮಯ ಬಿಟ್ಟು ಏನೂ ಇಲ್ಲ. ನಾವು ಸಮಯದೊಂದಿಗೆ ಸಾಗ್ತಾ ಇರಬೇಕು, ಸಮಯದೊಂದಿಗೆ ನಾವು ನಡೀತಾ ಇರಬೇಕು. ಇಲ್ಲ ಅಂದ್ರ ಸಮಯ ಮುಂದಕ್ಕೆ ಹೋಗ್ಬಿಡ್ತದ, ನಾವು ನಿಂತಲ್ಲೇ ನಿಂತ್ಬಿಡ್ತೀವಿ. ಸಮಯದ ಜೊತೆ ಸಾಗುತ್ತಾ ಸಾಗಿದರೆ ಮಾತ್ರ ಜೀವನದ ಹೊಸ ಹೊಸ ಅನುಭವಗಳು, ಹೊಸ ಹೊಸ ಮಜಲಿಗೆ ನಾವು ಸೇರ್ತೀವಿ. ಇಲ್ಲಾಂದ್ರೆ ಸೇರಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಸಮಯ ಅನ್ನೋದು ಬಹಳ ಬಹಳ ಮುಖ್ಯ. ಎಲ್ಲವೂ ಕೂಡ ಸಮಯದಿಂದಾಗಿದೆ. ಸಮಯವನ್ನು ಹೊರತುಪಡಿಸಿ ಇಲ್ಲಿ ಏನೂ ಇಲ್ವೇ ಇಲ್ಲ. ಸಮಯಕ್ಕೆ ತುಂಬಾ ಮಹತ್ವ ಇದೆ. ನಾವು ಅನೇಕ ಸಂದರ್ಭಗಳನ್ನ ನಾವು ನೋಡಿದಾಗ ಅಲ್ಲಿ ಸಮಯನೇ ಮುಖ್ಯ ಹೊರತು, ಸಮಯನೇ ಸರ್ವಸ್ವ ಹೊರತು ಮತ್ತೇನು ಅಲ್ವೇ ಅಲ್ಲ. ನಿನ್ನೆ ನಾವೇನಿದ್ದೆವು, ಇವತ್ತು ನಾವೇನಿವಿ, ನಾಳೆಗೆ ಏನಿರ್ತೀವಿ ಅದು ಮುಖ್ಯ ಅಲ್ಲ. ಇವತ್ತಿನ ಈಗಿನ ಸಮಯ ಏನದ ಅದು ಬಹಳ ಮುಖ್ಯ. ನಿನ್ನೆದ್ದಂತೂ ಕೈಯಿಂದ ಕಳಚಿ ಹೋಗಿದೆ, ನಾಳೆದ್ದಂತೂ ಇನ್ನೂ ಕೈ ಸಿಕ್ಕಿಲ್ಲ, ಈಗಿರೋದು ಕೈದಾಗ ಅದ. ಆ ಸಮಯವನ್ನ ನಾವು ಸರಿಯಾಗಿ ಬಳಸ್ಕೋಬೇಕು. ಅಂದಾಗ ಮಾತ್ರ ನಾವು ಸಮಯದೊಂದಿಗೆ ಸಾಗಿದಂತೆ ಆಗ್ತದ. ಆವಾಗ ನಾವು ಕೂಡ ಮುಂದೆ ಬರಿತಾ ಇರ್ತೀವಿ. ಜೀವನದ ಬದಲಾವಣೆಗಳಿಗೆ ನಾವು ಹೊಂದಿಕೆ ಆಗ್ತೀವಿ. ಇಲ್ಲ ಅಂದ್ರ ಸಮಯ ಸಾಗ್ತಾ ಇತ್ತು, ನಾವು ಅಲ್ಲೇ ನಿಂತಲ್ಲೇ ನಿಂತೇವು ಅಂತಂದ್ರ ಅಲ್ಲಿಗೆ ನನ್ನ ಕತಿ ಮುಗಿದೋಯ್ತು ಅಂತ ಅರ್ಥ. ಆ ಕಥೆಯಲ್ಲಿ ಸ್ವಾರಸ್ಯ ಇರೋದಿಲ್ಲ. ಯಾಕಂದ್ರೆ ಅದು ಮುಗಿದು ಹೋದ ಕತಿ. ಕತೆ ಚಾಲ್ತಿಯಲ್ಲಿ ಇರಬೇಕು, ಪ್ರಚಲಿತದಲ್ಲಿ ಇರಬೇಕು ಅಂದ್ರೆ ನಾವು ಸಮಯದೊಂದಿಗೆ ಸಾಗ್ತಾನೆ ಇರಬೇಕು. ಕೆಲವೊಬ್ರು ಇರ್ತಾರ ವ್ಯಕ್ತಿಗಳು, ಯಾವಾಗೂ ಹಿಂದಿನ ಒಂದು ಸಾಧನೆಗಳನ್ನು ಹೇಳ್ತಾ ಅದರಲ್ಲೇ ನೆನಪುಗಳಲ್ಲೇ ಅವ್ರು ಕುಂದಿರ್ತಾರೆ. ಯಾವ್ದೇ ಹತ್ರ ಸಿಕ್ಕರು ಅದನ್ನೇ ಹೇಳ್ತಾರೆ, ನಾ ಹಂಗ್ ಮಾಡಿದ್ದೆ, ನಾ ಹಿಂಗ್ ಮಾಡಿದ್ದೆ, ನಾ ಹಂಗಿದ್ದೆ, ನಾ ಹಿಂಗಿದ್ದೆ. ಅದಕ್ಕೆ ಬೆಲೆ ಎಲ್ಲ ಇದು. ಬೆಲೆ ಈಗ ಏನೈತಿ ಅದಕ್ಕದ. ಈ ಸತ್ ನೀವು ಏನ್ ಅದೇದಿ ಅದು ಮುಖ್ಯ ಜನಕ್ಕೆ, ಸಮಾಜಕ್ಕೆ, ಈ ಜೀವನಕ್ಕೆ. ಅದಕ್ಕೆ ಈ ಸಮಯದಲ್ಲಿ ನಾವು ಬದುಕು. ಮೊನ್ನೆವರೆಗೂ ಕುಂಭಮೇಳದಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಜನ ಅಲ್ಲಿ ಹೋಗ್ತಾ ಇದ್ರು, ಸೇರ್ತಾ ಇದ್ರು. ಆ ದಾರಿಗಳಲ್ಲಿ ಪೊಲೀಸರಿಗೆ ಕಾಡ್ತಾ ಇದ್ರು, ನಮ್ಗೆ ಹೋಗ್ಲಕ್ ಬಿಡ್ರಿ ಅಂತೇಳಿ. ಇವತ್ತ ಯಾರು ಹೇಳೋರಿಲ್ಲ, ಕೇಳೋದಿಲ್ಲ. ಯಾಕಂದ್ರ ಆ ಸಮಯ ಅಲ್ಲಿ ಸಬ್ರು ಹೋಗ್ಬಿಟ್ಟಕು. ಜಾತ್ರೆಯಲ್ಲಿ ನೋಡ್ರಿ ಎಷ್ಟು ಆನಂದ ಇರ್ತದೆ, ಎಷ್ಟು ಅದು ಇರ್ತದೆ. ಜಾತ್ರೆ ಮುಗಿದ ತಕ್ಷಣ ಆ ಮೈದಾನ ನೋಡ್ರಿ ಖಾಲಿ ಖಾಲಿ ಇರ್ತದೆ. ಎಲ್ಲ ಆನಂದ ಅಲ್ಲಿ ಏನು ಇರೋದಿಲ್ಲ, ಹಾಳಾಗಿರ್ತದೆ.
ಇವತ್ತು ನಾವು ಅನೇಕ ಪುರಾತತ್ವ ಭವನಗಳನ್ನ ನೋಡಿದಾಗ, ಪುರಾತತ್ವ ಕೋಟೆ ಕೊತ್ತಲುಗಳನ್ನು ನೋಡಿದಾಗ, ಅರಮನೆಗಳನ್ನು ನೋಡಿದಾಗ, ಒಂದು ಕಾಲದಲ್ಲಿ ಆ ಸಮಯಕ್ಕಿರ್ತಕ್ಕಂಥ ಬೆಲೆ, ಅಲ್ಲಿ ಹೆಜ್ಜೆ ಇಡಬೇಕು ಅಂದ್ರೂ ಕೂಡ ಒಬ್ಬ ಪ್ರಮುಖ ವ್ಯಕ್ತಿಯಾಗಿರ್ಬೇಕಾಗ್ತಿತ್ತು. ಇವತ್ತಿಲ್ಲ, ಎಲ್ಲ ಒಬ್ಬ ಪ್ರವಾಸಿಗರಾಗಿ ನಾವು ಅಲ್ಲಿ ಹೆಜ್ಜೆ ಇಡ್ತಾ ಇದ್ದೀವಿ. ಆ ಸಮಯ ಅಲ್ಲಿ ಸರಿದು ಹೋಗ್ಬಿಟ್ಟು. ಹಾಗೆ ಪರೀಕ್ಷೆಗಳು ಈಗ ನಡೀತಾ ಇದೆ. 3 ತಾಸಿನ ಸಮಯ ದಾಟಿದ ಮೇಲೆ ಏನ್ ಸಿಕ್ಕರೆ ಏನ್ ಉಪಯೋಗ? ಎಷ್ಟು ಉತ್ತರ ನೆನಪು ಬಂದ್ರೆ ಅದು ಏನಾದ? ಆ 3 ತಾಸಿನ ಸಮಯ ಬಹಳ ಮುಖ್ಯ. ಹಂಗ ಇದು ಇಡೀ ಜೀವನ ಪ್ರತಿಯೊಂದು ಘಟನೆನೂ ಕೂಡ ಇಲ್ಲಿ ಹೆಂಗ ಅದ ಅಂತಂದ್ರ ಸಮಯದ ಮೇಲೇನೆ ಅದ. ಸಮಯ ಬಿಟ್ಟು ಏನೂ ಇಲ್ಲ. ಅದಕ್ಕೆ ಸಮಯದ ಸದುಪಯೋಗವನ್ನ ನಾವು ಮಾಡ್ಕೊಳ್ಳೇಬೇಕು. ಯಾರು ಸಮಯದೊಂದಿಗೆ ಸಾಕ್ತಾರ, ಅಂದ್ರೆ ಸಮಯದ ಸದುಪಯೋಗ ಮಾಡ್ಕೊಂತಾರ, ಅವ್ರು ಮಾತ್ರ ಬೆಳೀತಾರ, ಬದುಕ್ತಾರ. ಇಲ್ಲ ಅಂದ್ರೆ ಅದು ಸತ್ತಂತೆ. ಸಮಯದೊಂದಿಗೆ ಸಾಗ್ಲಿಲ್ಲ ಅಂತಂದ್ರೆ ನಾವು ಸತ್ತಂತೆ, ಈ ಸಮಾಜದಿಂದ ಹೊರಗಾಗ್ಬಿಡ್ತೀವಿ, ಇದ್ದು ಇಲ್ಲದಂತೆ. ಅಲ್ಲಿ ಸಮಾಜ ನಮ್ಮನ್ನ ಗಮನಿಸೋಕ್ ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ನಾವು ಸಮಯವನ್ನ ಅರಿತುಕೊಂಡು ತಿಳಿದುಕೊಂಡು ನಾವು ಸಮಯದೊಂದಿಗೆ ಸಾಗ್ಬೇಕಾಗ್ತದೆ. ಈಗಿನ ಸಮಯ ಅಮೂಲ್ಯ ಅನ್ನೋದನ್ನ ತಿಳಿದುಕೊಳ್ಬೇಕ. ಈ ಸಮಯವನ್ನು ನಾವು ಸರಿಯಾಗಿ ಬಳಸ್ಕೊಂಡಿದ್ದೇ ಆದ್ರೆ ನಮ್ಮ ಜೀವನನೂ ಸರಿಯಾಗಿ ಆಗ್ತದೆ. ಈ ಸಮಯವನ್ನು ನಾವು ಸರಿಯಾಗಿ ಬಳಸ್ಕೊಳ್ಳಾರ್ದೆ ಇಂದಿನ ನೆನಪುಗಳಲ್ಲಿಯೋ ಮುಂದಿನ ಕನಸುಗಳಲ್ಲಿಯೋ ನಾವು ಕಳೆದು ಹೋಗ್ಬಿಟ್ಟೆವು ಅಂತಂದ್ರೆ ನಮ್ಮ ಜೀವನನೂ ನಮ್ಮ ಕೈಯಿಂದ ಕಳೆದು ಹೋಗ್ಬಿಡ್ತದೆ. ಅದು ಬಿಟ್ಟು ಮತ್ತೇನು ಆಗೋದಿಲ್ಲ ರೀ. ಎಲ್ಲವೂ ಸಮಯದೊಂದಿಗೆ ಸೇರಿದೆ ಮತ್ತು ಇಲ್ಲೊಂದು ಅದ್ಭುತ ಸಂಯೋಜನೆ ಆಗ್ತದೆ. ಒಂದು ಅದ್ಭುತವಾದ ಸಂಯೋಜನೆ ಏನಂತಂದ್ರೆ, ಎಲ್ಲಾ ಪ್ರಕೃತಿ, ಎಲ್ಲಾ ಪ್ರಸಂಗಗಳು, ಎಲ್ಲಾ ವಿಷಯಗಳು ನಮ್ಮೊಂದಿಗೆ ಈ ಸಮಯ ಜೊತೆಯಾಗಿ ನಮ್ಮೊಂದಿಗೆ ಕೂಡ್ಕೊಳ್ತಾವ, ಅಗಲ್ತಾವ. ಅಲ್ಲಿ ಒಂದು ಪ್ರಸಂಗ ನಿರ್ಮಾಣ ಆಗ್ತದ ಅಷ್ಟೇ. ಅದು ಬಿಟ್ಟರೆ ಮತ್ತೇನು ಇಲ್ವೇ ಇಲ್ಲ. ಸಮಯದೊಂದಿಗೆ ಎಲ್ಲವೂ ಬಂದು ಸೇರ್ತವ, ಎಲ್ಲವೂ ಬಂದು ಕಳ್ಸ್ಕೊಂಡು ಹೋಗ್ತಾವ. ಇಲ್ಲಿ ಅದು ನಂದು, ಇದು ನಂದು, ಅವ್ರು ನನ್ನೋರು, ಇವ್ರು ನನ್ನೋರು, ಯಾರು ಅಲ್ಲ. ನನ್ನೋರೆನ್ನೋರು ಎಂದೋ ದೂರ ಆಗಿರ್ತಾರ ಸಮಯದ ಕಾಲ ಬಡಿತಕ್ಕೆ ಸಿಕ್ಕಿ. ಯಾರೋ ಅಪರಿಚಿತರು ನನ್ನೋರಾಗಿರ್ತಾರ. ಜೀವನ ಯಾತ್ರೆಯಲ್ಲಿ ಈ ನನ್ನೋರನ್ನೋರು ತನ್ನ ಒಪ್ಸಿದ ತಂದೆ ತಾಯಿಯೇ ಕೂಡ ನಮ್ಮ ಸಂಪೂರ್ಣ ಜೀವನಕ್ಕೂ ಜೊತೆಗೆ ಅವರು ಇರೋದಿಲ್ಲ. ಯಾಕಂದ್ರೆ ಸಮಯ ಅವರನ್ನು ಕೂಡ ಅಗಲಿಸಿಬಿಡ್ತದೆ.
ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಮಾಡಿಸ್ತದ, ಹೊಸ ಹೊಸ ಪ್ರಸಂಗಗಳನ್ನ ತಂದಿಡ್ತದ. ಎಲ್ಲವನ್ನ ನಾವು ಸಮಯದ ದೃಷ್ಟಿಯಲ್ಲಿ ಅಳಿಬೇಕು, ನೋಡಬೇಕು, ತಿಳ್ಕೊಬೇಕು. ಯಾವಾಗ ನಾವು ಸಮಯದ ದೃಷ್ಟಿಯಲ್ಲಿ ಅಳಿತೀವಿ, ತಿಳ್ಕೊಂತೀವಿ, ಆವಾಗ ಮಾತ್ರ ನಮಗ ಸಮಯದ ಜೊತೆ ಸಾಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಆಗೋದೇ ಇಲ್ಲ. ಸಮಯ ಅನ್ನೋದು ಬಹಳ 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 ಮುಖ್ಯ. ಸಮಯ ಇಲ್ಲಾರ್ದೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ತಿಳ್ಕೊಬೇಕಾಗಿದ್ದು ಮುಖ್ಯವಾಗಿದ್ದು ಸಮಯ. ಇಡೀ ಅಸ್ತಿತ್ವನೇ ಈ ಸಮಯ ಅನ್ನೋದ್ರ ಮೇಲೆ ನಿಂತದ್ದು. ಜಗತ್ತೇ ಸಮಯದ ಮೇಲೆ ನಿಂತದ್ದು. ಯಾಕಂದ್ರೆ ಸಮಯ ಇಲ್ಲ ಅಂತಂದ್ರೆ ಜಗತ್ತೇ ಇಲ್ಲ, ಶೂನ್ಯ. ಈ ಒಂದು ಕ್ಷಣದ ಆದ್ರೆ ಆ ಕ್ಷಣದಲ್ಲಿ ಎಲ್ಲವೂ ನಮ್ಗೆ ಕಾಣತದ ಅಂದ್ರೆ ಆ ಕ್ಷಣ ಇದ್ದ ಸಲುವಾಗಿ ನಮ್ಗೆ ಅದು ಕಾಣಕತ್ತದ. ಆ ಕ್ಷಣ ಇಲ್ಲ ಅಂತಂದ್ರೆ ಏನೂ ನಮ್ಗೆ ಕಾಣಕ್ ಸಾಧ್ಯನೇ ಇಲ್ಲ. ಒಂದಿಷ್ಟು ಚಲನೆ ಅದ, ಒಂದಿಷ್ಟು ವೇಗ ಅದ, ಒಂದಿಷ್ಟು ಅಲ್ಲಿ ಮಿಸುಕಾಟ ಅದ, ಮೂಮೆಂಟ್ ಅದ. ಅದನ್ನ ನಾವು ಆ ಕ್ಷಣದಲ್ಲಿ ನೋಡ್ತೀವಿ. ಆ ಕ್ಷಣನೇ ಏನಂದ್ರೆ ಎಲ್ಲಿ ನೋಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಸಮಯ ಅನ್ನೋದು ಬಹಳ ಬಹಳ ಮುಖ್ಯ. ಧನ್ಯವಾದಗಳು.